ಗೌತಮ್ ಅದಾನಿಗೆ ಯುಎಸ್ ಕೋರ್ಟ್ನಿಂದ ಬಂದಿರುವ ಸಮನ್ಸ್ ಜಾರಿಗೊಳಿಸುವಂತೆ ಗುಜರಾತ್ ನ್ಯಾಯಾಲಯಕ್ಕೆ ಮೋದಿ ಸರ್ಕಾರ ಕೇಳಿಕೊಂಡಿರುವುದರ ಹಿಂದಿನ ಸತ್ಯ ಏನಿರಬಹುದು? ಈಗ ಟ್ರಂಪ್ ಆಟದಲ್ಲಿ ಮೋದಿ ಸರ್ಕಾರ ಸೂತ್ರದ ಕೈಗೊಂಬೆಯಂತಾಗಿದೆಯಾ? ಈಗಾಗಲೇ ಟ್ರಂಪ್ ಎದುರು ಭಯಗೊಂಡಿರುವ ಈ ದೇಶದ ನಾಯಕತ್ವ ಮತ್ತಷ್ಟು ಟ್ರಂಪ್ ಜಾಲದಲ್ಲಿ ಸಿಲುಕ್ತಾ ಇದೆಯಾ? ಅದಾನಿಗೆ ಸಮನ್ಸ್ ಜಾರಿಗೆ ಭಾರತ ಸರ್ಕಾರ ಕ್ರಮ ತೆಗೆದುಕೊಂಡಿರೋದರ ಹಿಂದೆ ಎಲಾನ್ ಮಸ್ಕ್ ಒತ್ತಡ ಇದೆಯಾ? ಅದಾನಿ ಜೈಲಿಗೆ ಹೋಗುವ ಸಾಧ್ಯತೆ ಇದೆಯಾ ಅಥವಾ ಅವರನ್ನ ಮೋದಿ ಕಾಪಾಡ್ತಾರಾ? ಅದಾನಿಯನ್ನ ಉಳಿಸ್ಕೊಳ್ಳೋಕೆ ಟ್ರಂಪ್ ಮತ್ತು ಮಸ್ಕ್ ಎದುರು ಮಣಿತಿರುವ ಮೋದಿ ಸರ್ಕಾರ ಕಡೆಗೆ ಇಡೀ ದೇಶವನ್ನೇ ಮುಳುಗಿಸತ್ತಾ? ಗೌತಮ್ ಅದಾನಿ ವಿರುದ್ಧದ ಅಮೆರಿಕ ಕೋರ್ಟ್ನಲ್ಲಿನ ಪ್ರಕರಣಕ್ಕೆ ಸಂಬಂಧಿಸಿ ಭಾರತ ಸರ್ಕಾರ ಪ್ರಮುಖ ಹೆಜ್ಜೆ ಇಡ್ತಾ ಇರೋದು ಕಂಡುಬಂದಿದೆ. ಅದಾನಿ ವಿರುದ್ಧ U S Securities and Exchange Commission ಅಂದ್ರೆ ಎಸ್ಇಸಿ ಹೊರಡಿಸಿರುವ ಸಮನ್ಸ್ ಅನ್ನ ಫೆಬ್ರವರಿಯಲ್ಲಿ ಅಹಮದಾಬಾದ್ನ ಸೆಷನ್ಸ್ ನ್ಯಾಯಾಲಯಕ್ಕೆ ರವಾನಿಸಿರುವ ಕೇಂದ್ರ ಕಾನೂನು ಮತ್ತು ನ್ಯಾಯ ಸಚಿವಾಲಯ ಅದನ್ನ ಅದಾನಿಗೆ ಜಾರಿಗೊಳಿಸುವಂತೆ ಕೋರಿದೆ. ಅದಾನಿ ವಿರುದ್ಧ ಲಂಚ ಮತ್ತು ಭದ್ರತಾ ವಂಚನೆ ಪ್ರಕರಣಗಳನ್ನು ದಾಖಲಿಸಿರುವ ಎಸ್ಇಸಿ ಅದಾನಿಗೆ ಕಳಿಸಿದ ಸಮನ್ಸ್ ಅನ್ನ ತಲುಪಿಸೋಕೆ ಭಾರತ ಸರ್ಕಾರವನ್ನ ಕೋರಿತ್ತು. ಮೋದಿ ಸರ್ಕಾರ ಸಮನ್ಸ್ ಅನ್ನ ಅದಾನಿ ಗ್ರೂಪ್ಗೆ ಕಳಿಸತ್ತಾ ಅಥವಾ ಇಲ್ವಾ ಅನ್ನೋದು ಪ್ರಶ್ನೆಯಾಗಿ ಉಳಿದಿತ್ತು. ಇದು ಕಾನೂನು ವಿಷಯವಾಗಿದ್ದು ಖಾಸಗಿ ಸಂಸ್ಥೆಗಳು, ಖಾಸಗಿ ವ್ಯಕ್ತಿಗಳು ಮತ್ತು ಯುಎಸ್ ನ್ಯಾಯ ಇಲಾಖೆಯ ಮಧ್ಯದ್ದಾಗಿದೆ ಅಂತ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ರು. ಸಮನ್ಸ್ ಮತ್ತು ಬಂಧನ ವಾರಂಟ್ ನೀಡುವಂತೆ ವಿದೇಶಿ ಸರ್ಕಾರ ಮಾಡುವ ಯಾವುದೇ ವಿನಂತಿ ಪರಸ್ಪರ ಕಾನೂನು ಪ್ರಕ್ರಿಯೆಗಳ ಭಾಗವಾಗಿದೆ ಅಂತೆಲ್ಲ ಅವರು ಹೇಳಿದ್ರು. ಆದರೆ ಪ್ರಕರಣ ಈಗ ಮಹತ್ವದ ತಿರುವು ಪಡೆದುಕೊಂಡಿದೆ. ಅಮೆರಿಕದ ಕಾನೂನುಗಳ ಪ್ರಕಾರ ಅದು ಭದ್ರತಾ ವಂಚನೆ ಮತ್ತು ಆರ್ಥಿಕ ದುರುಪಯೋಗದ ಅಂತಾರಾಷ್ಟ್ರೀಯ ಹಗರಣವಾಗಿದೆ. ಎಸ್ಇಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲೇ ಅದಾನಿ ವಿರುದ್ಧ ಮೊಕದ್ದಮೆ ಹೂಡಿತ್ತು. ಆದರೆ ಅದಾನಿ ಭಾರತದಲ್ಲಿರೋದ್ರಿಂದ ಅವರಿಗೆ ಅಧಿಕೃತ ಸಮನ್ಸ್ ನೀಡುವುದು ಕಾನೂನು ಸವಾಲಾಗಿತ್ತು. ಮೊದಲು ಭಾರತ ಸರ್ಕಾರ ಅಂತಹ ಯಾವುದೇ ಸಮನ್ಸ್ ಬಂದಿಲ್ಲ ಅಂತ ಹೇಳಿತ್ತಾದ್ರೂ ಈಗ ಎಲ್ಲವೂ ಬದಲಾದಂತಿದೆ. ಮೋದಿ ಸರ್ಕಾರ ಈಗ ಅದಾನಿಗೆ ಅಧಿಕೃತ ಸಮನ್ಸ್ ಜಾರಿ ಪ್ರಕ್ರಿಯೆ ಪ್ರಾರಂಭಿಸಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿದೇಶಿ ಭ್ರಷ್ಟಾಚಾರ ಪದ್ಧತಿ ಕಾಯ್ದೆಯನ್ನ ನೂರ ಎಂಬತ್ತು ದಿನಗಳವರೆಗೆ ತಡೆ ಹಿಡಿದಿರೋದ್ರ ನಡುವೆನೇ ಅದಾನಿ ವಿರುದ್ಧದ ಸಮನ್ಸ್ ಜಾರಿಗೆ ಕೇಂದ್ರ ಮುಂದಾಗಿದೆ. ಎಲ್ಲಾ ದಾಖಲೆಗಳನ್ನು ಪರಿಶೀಲಿಸಲಾಗಿದೆ. ಮುಂದಿನ ಕ್ರಮಕ್ಕಾಗಿ ಫೆಬ್ರವರಿ ಇಪ್ಪತ್ತೈದರಂದು ಅಹಮದಾಬಾದ್ನ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯಕ್ಕೆ ಕಳಿಸಲಾಗಿದೆ ಅಂತ ವರದಿಯಾಗಿದೆ. ಈ ಪ್ರಕರಣದಲ್ಲಿ ಗೌತಮ್ ಅದಾನಿ ಮಾತ್ರವಲ್ಲದೆ ಅವರ ಸೋದರಳಿಯ ಸಾಗರ್ ಅದಾನಿ ಮತ್ತು ಅದಾನಿ ಗ್ರೀನ್ ಲಿಮಿಟೆಡ್ನ ಕೆಲವು ಕಾರ್ಯನಿರ್ವಾಹಕರು ಭಾಗಿಯಾಗಿದ್ದಾರೆ ಅಂತ ಕೂಡ ಈಗಾಗಲೇ ತಿಳಿದಿರೋ ವಿಚಾರ. ಸರ್ಕಾರ ಅದಾನಿಯನ್ನ ಉಳಿಸೋಕೆ ಪ್ರಯತ್ನಿಸ್ತಿದೆ ಮತ್ತು ಅದಕ್ಕಾಗಿಯೇ ಭಾರತದಲ್ಲಿ ಇಲ್ಲಿವರೆಗೆ ಯಾವುದೇ ಕಠಿಣ ಕ್ರಮವನ್ನ ಕೈಗೊಳ್ಳಲಾಗಿಲ್ಲ ಅನ್ನೋ ಆರೋಪಗಳಿದ್ವು. ಕಾಂಗ್ರೆಸ್ ಅದಾನಿ ಬಂಧನಕ್ಕೆ ಒತ್ತಾಯಿಸಿತ್ತು. ಮೋದಿ ಸರ್ಕಾರ ಅದಾನಿಯನ್ನ ರಕ್ಷಿಸೋಕೆ ನಿಂತಿದ್ದ ಹಾಗೆ ಇತ್ತು. ಅದಾನಿ ಗ್ರೂಪ್ಗೆ ಎದುರಾಗಿರುವ ಕಾನೂನು ತೊಂದರೆಗಳು ಅಮೆರಿಕಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಭಾರತದಲ್ಲಿಯೂ ಧಾರಾವಿ ಕೊಳಗೇರಿ ಪುನರಾಭಿವೃದ್ಧಿ ಯೋಜನೆ ಕುರಿತು ಸುಪ್ರೀಂ ಕೋರ್ಟ್ ಹೊಸ ಆದೇಶ ಹೊರಡಿಸಿದೆ. ಇದರಲ್ಲಿ ಅದಾನಿ ಒಪ್ಪಂದವನ್ನ ಕಾನೂನುಬದ್ಧವಾಗಿ ಪ್ರಶ್ನಿಸಲಾಗಿದೆ. ದುಬೈ ಮೂಲದ ಕಂಪನಿ ಸೆಕ್ಲಿಂಗ್ ಟೆಕ್ನಾಲಜೀಸ್ ತನ್ನ ಬಿಡ್ ಅದಾನಿಗಿಂತ ಉತ್ತಮವಾಗಿದ್ರೂ ಬಿಡ್ಡಿಂಗ್ ಪ್ರಕ್ರಿಯೆಯಲ್ಲಿ ತನ್ನನ್ನ ಅನ್ಯಾಯವಾಗಿ ಹೊರಗಿಡಲಾಗಿದೆ ಅನ್ನೋ ವಿಷಯವನ್ನ ಎತ್ತಿದೆ.
ಸುಪ್ರೀಂ ಕೋರ್ಟ್ ಈಗ ಈ ಬಗ್ಗೆ ಅದಾನಿ ಮತ್ತು ಮಹಾರಾಷ್ಟ್ರ ಸರ್ಕಾರದಿಂದ ಪ್ರತಿಕ್ರಿಯೆ ಕೇಳಿದೆ. ಇದು ಅದಾನಿ ಗ್ರೂಪ್ಗೆ ಮತ್ತೊಂದು ದೊಡ್ಡ ಕಾನೂನು ಹೋರಾಟವಾಗಬಹುದು ಅಂತ ಹೇಳಲಾಗ್ತಿದೆ. ಈ ಪ್ರಕರಣಗಳು ಅದಾನಿ ಗ್ರೂಪ್ಗೆ ಮಾತ್ರವಲ್ಲದೆ ಮೋದಿ ಸರ್ಕಾರಕ್ಕೂ ದೊಡ್ಡ ಸವಾಲು. ಅದಾನಿಯ ರಾಜಕೀಯ ಸಂಪರ್ಕಗಳು ಈಗ ಅವರನ್ನ ಉಳಿಸೋಕ್ ಸಾಧ್ಯನಾ? ಯುಎಸ್ ಮತ್ತು ಭಾರತೀಯ ನ್ಯಾಯಾಲಯಗಳು ಅದಾನಿ ವಿರುದ್ಧ ಕ್ರಮವನ್ನ ಕೈಗೊಳ್ಳುತ್ತಾ ಅನ್ನೋ ಪ್ರಶ್ನೆ ಮೂಡಿದೆ. ಎಸ್ಇಸಿ ತನ್ನ ತನಿಖೆಯನ್ನ ತೀವ್ರವಾಗಿ ಮುಂದುವರಿಸಿದ್ರೆ ಅದಾನಿ ಯುಎಸ್ ಕೋರ್ಟ್ ಅನ್ನ ಎದುರಿಸಬೇಕಾಗಬಹುದು. ಹಾಗೇನೆ ವಿಪಕ್ಷಗಳು ಮತ್ತು ಕಾನೂನು ತಜ್ಞರು ಭಾರತದಲ್ಲೂ ಒತ್ತಡ ಹೇರಿದ್ರೆ, ಟ್ರಂಪ್ ಸರ್ಕಾರವು ಕ್ರಮಕ್ಕೆ ಮುಂದಾದ್ರೆ ಅದಾನಿ ಸಾಮ್ರಾಜ್ಯಕ್ಕೆ ದೊಡ್ಡ ಏಟೆ ಬೀಳಬಹುದು. ಮೋದಿ ಸರ್ಕಾರ ಗುಜರಾತ್ನ ನ್ಯಾಯಾಲಯವನ್ನ ಗೌತಮ್ ಅದಾನಿಗೆ ಅಮೆರಿಕದ ಸಮನ್ಸ್ ಜಾರಿ ಮಾಡುವಂತೆ ಕೇಳಿರುವ ವಿಚಾರವನ್ನ ಮರೆಮಾಚೋಕೆ ಮಡಿಲ ಮೀಡಿಯಾಗಳು ಯತ್ನಿಸ್ತಿದ್ದಂತಿದೆ. ಆದರೆ ವಿಷಯವನ್ನ ಸರ್ಕಾರದ ಮೂಲಗಳೇ ಒಪ್ಕೊಂಡಿರೋದು ವರದಿಯಾಗಿದೆ. ಎಲಾನ್ ಮಸ್ಕ್ ಕಾರಣದಿಂದಾಗಿ ಮೋದಿ ಸರ್ಕಾರ ಇಂಥದ್ದೊಂದು ಹೆಜ್ಜೆ ತೆಗೆದುಕೊಳ್ಳಲೇಬೇಕಾದ ಅನಿವಾರ್ಯತೆಗೆ ಸಿಲುಕ್ತಾ ಅನ್ನೋ ಪ್ರಶ್ನೆನೂ ಇದೆ. ಅದಾನಿ ಗ್ರೀನ್ ಎನರ್ಜಿ ಮತ್ತು ಅಜರೆ ಪವರ್ಗೆ ಲಾಭವಾಗುವಂತೆ ಮಾರುಕಟ್ಟೆಗಿಂತ ಹೆಚ್ಚಿನ ದರಗಳಲ್ಲಿ ಸೌರ ವಿದ್ಯುತ್ ಪೂರೈಕೆಗಾಗಿ ಒಪ್ಪಂದಗಳನ್ನ ಮಾಡಿಕೊಳ್ಳೋಕೆ ಭಾರತ ಸರ್ಕಾರದ ಅಧಿಕಾರಿಗಳಿಗೆ ಕೋಟ್ಯಾಂತರ ರೂಪಾಯಿ ಲಂಚ ನೀಡಿರುವ ಆರೋಪದ ಮೇಲೆ ಎಸ್ಇಸಿ ಗೌತಮ್ ಅದಾನಿ ಹಾಗೂ ಅವರ ಸೋದರಳಿಯ ಸಾಗರ್ ಅದಾನಿ ವಿರುದ್ಧ ಕೇಸ್ ದಾಖಲಿಸಿತ್ತು. ಈಗ ಅದಾನಿ ವಿರುದ್ಧದ ಸಮನ್ಸ್ ಜಾರಿಗಾಗಿ ಮೋದಿ ಸರ್ಕಾರ ಅಹಮದಾಬಾದ್ ನ್ಯಾಯಾಲಯವನ್ನ ಕೇಳಿದೆ. ಸಾವಿರಾರು ಕೋಟಿಗಳ ಈ ವಿಷಯಕ್ಕೆ ಸಂಬಂಧಿಸಿ ಮುಂದೇನಾದೀತು ಅನ್ನೋದು ಕುತೂಹಲ ಮೂಡಿಸಿದೆ. ಈ ಸಮನ್ಸ್ ಅನ್ನ ಸಾವಿರದ ಒಂಬೈನೂರ ಅರವತ್ತೈದರ ಹೇಗ್ ಒಪ್ಪಂದದ ಅಡಿ ಕಳಿಸಲಾಗಿರೋದ್ರಿಂದ ಅದನ್ನ ಮೋದಿ ನಿರ್ಲಕ್ಷ್ಯ ಮಾಡೋದು ಅಸಾಧ್ಯವಾಯಿತು ಅಂತ ಹೇಳಲಾಗ್ತಿದೆ. ಹಾಗಾಗಿ ಕಡೆಗದನ್ನ ಜಾರಿಗೊಳಿಸುವಂತೆ ಅಹಮದಾಬಾದ್ ನ್ಯಾಯಾಲಯವನ್ನ ಕೇಳಲಾಗಿದೆ. ಗೌತಮ್ ಅದಾನಿ ಈ ಸಮನ್ಸ್ ಸ್ವೀಕರಿಸಿದ್ದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಯಾವುದೇ ಸುದ್ದಿ ಇಲ್ಲ. ಆದರೆ ಇದು ಖಂಡಿತವಾಗಿಯೂ ಗೌತಮ್ ಅದಾನಿಯ ಷೇರು ಬೆಲೆಗಳಿಗೆ ದೊಡ್ಡ ಹೊಡೆತ ಕೊಡ್ಲಿದೆ ಅಂತಾನೆ ಹೇಳಲಾಗ್ತಿದೆ. ಈಗ ಮೋದಿ ತಮ್ಮ ಉದ್ಯಮಿ ಮಿತ್ರನ ರಕ್ಷಣೆಗೆ ಏನ್ ಮಾಡಬಹುದು? ಟ್ರಂಪ್ ಅಂತೂ ಭಾರತದ ಮೇಲೆ ತೆರಿಗೆ ಹಾಕುವ ಮಾತಾಡ್ತಿದ್ದಾರೆ. ಭಾರತದ ಮೇಲೆ ಅವರು ಒತ್ತಡ ಹೇರೋದು ತೀವ್ರಗೊಳ್ತಿರುವ ಹಾಗೆ ಕಾಣಿಸ್ತಿದೆ. ಮೋದಿ ಈಗ ಟ್ರಂಪ್ ಜೊತೆ ರಾಜಿ ಮಾಡ್ಕೊಳ್ಳೋಕೆ ಪ್ರಯತ್ನಿಸ್ತಿರುವ ಹಾಗಿದೆ ಮತ್ತು ಹಾಗಾಗಿನೇ ಅವರು ಅದಾನಿ ರಕ್ಷಣೆಗೆ ಹೆಚ್ಚು ಪ್ರಯತ್ನಿಸಲಿಲ್ಲ. ಈ ಪರಿಸ್ಥಿತಿ ಖಂಡಿತವಾಗಿಯೂ ಅದಾನಿ ಪಾಲಿಗೆ ಕಷ್ಟದ ದಿನಗಳನ್ನ ತರುವಂತಿದೆ. ಅವ್ರು ಜೈಲಿಗೆ ಹೋಗುವ ದಿನಗಳು ಹತ್ರ ಆಗ್ತಿದ್ಯಾ ಅಥವಾ ಅದಾನಿಯನ್ನ ಉಳಿಸೋಕೆ ಟ್ರಂಪ್ ಜೊತೆ ಮೋದಿ ರಾಜಿ ಮಾಡ್ಕೊಳ್ತಾರಾ? ಇಲ್ಲಿ ಇನ್ನೂ ಒಂದು ವಿಷಯ ಏನು ಅಂತಂದ್ರೆ ಎಲಾನ್ ಮಸ್ಕ್ ದೃಷ್ಟಿಕೋನ. ಎಲಾನ್ ಮಸ್ಕ್ ಅವರು ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗೌತಮ್ ಅದಾನಿ ವಿಶ್ವದ ಎರಡನೇ ಶ್ರೀಮಂತ ವ್ಯಕ್ತಿ ಆಗಿದ್ರು. ಎಲಾನ್ ಮಸ್ಕ್ ಖಂಡಿತವಾಗಿಯೂ ಇದನ್ನ ಇಷ್ಟಪಡೋದಿಲ್ಲ. ಈ ಸಮಯದಲ್ಲಿ ಎಲಾನ್ ಮಸ್ಕ್ ಅವರ ದೊಡ್ಡ ಉದ್ದೇಶ ಏನು ಅಂತಂದ್ರೆ ನಂಬರ್ ಒನ್ ಸ್ಥಾನದಲ್ಲೇ ಉಳಿಯೋದು ಮತ್ತು ಅದಕ್ಕಾಗಿ ಅವರು ಟ್ರಂಪ್ ಅವರೊಂದಿಗೆ ಹೆಚ್ಚು ನಿಕಟವಾಗಿದ್ದಾರೆ. ಇಲ್ಲಿ ದೊಡ್ಡ ಪವರ್ ಗೇಮ್ ಕೂಡ ನಡೀತಾ ಇದೆ. ಗೌತಮ್ ಅದಾನಿ ಸಮಸ್ಯೆಯಲ್ಲಿ ಸಿಲ್ಕೊಳ್ಬೇಕು ಅನ್ನೋದಕ್ಕೆ ಮಸ್ಕ್ ಆದ್ಯತೆ ನೀಡ್ತಾರೆ. ಗಮನಿಸಬೇಕಾದಂತ ಮತ್ತೊಂದು ವಿಚಾರ ಏನಂದ್ರೆ ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಕೂಡ ಭಾರತಕ್ಕೆ ಬರ್ತಿದೆ. ಒಂದ್ ಕಾಲದಲ್ಲಿ ಬಿಜೆಪಿ ಸರ್ಕಾರವೇ ಇದನ್ನ ವಿರೋಧಿಸಿತ್ತು. ಆದ್ರೆ ಈಗ ಬಿಜೆಪಿ ಸರ್ಕಾರವೇ ಸ್ಟಾರ್ಲಿಂಕ್ಗೆ ಭಾರತದಲ್ಲಿ ಪ್ರವೇಶ ನೀಡ್ತಿದೆ.
ಇದು ಕೂಡ ಅದಾನಿಯನ್ನ ರಕ್ಷಿಸೋದ್ರ ಭಾಗವಾಗಿ ಮಸ್ಕ್ ಅವರನ್ನ ಓಲೈಸುವ ತಂತ್ರವಾಗಿರಬಹುದಾ ಅನ್ನೋ ಪ್ರಶ್ನೆಗಳನ್ನ ಮೂಡಿಸ್ತಾ ಇದೆ. ಆದ್ರೆ ಇಂತಹ ಯತ್ನದಲ್ಲಿ ಮೋದಿ ಸರ್ಕಾರ ಭಾರತವನ್ನ ಸಂಪೂರ್ಣವಾಗಿ ಎಲಾನ್ ಮಸ್ಕ್ ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಬಲೆಗೆ ಸಿಲುಕಿಸ್ತಿದ್ಯಾ? ಟೆಸ್ಲಾ ಭಾರತಕ್ಕೆ ಪ್ರವೇಶಿಸುವ ಮೊದಲು ಕಾರುಗಳ ಮೇಲಿನ ಸುಂಕವನ್ನ ಕಡಿಮೆ ಮಾಡೋಕೆ ಮಾತುಕತೆ ನಡೆಸಲಾಗ್ತಿದೆ. ನಮ್ಮ ರೈತರ ಮೇಲೆ ಸುಂಕವನ್ನ ವಿಧಿಸುವ ಬಗ್ಗೆ ಮಾತುಕತೆ ನಡೆಸಲಾಗ್ತಿದೆ. ಮತ್ತೊಂದು ಕಡೆ ಎಲಾನ್ ಮಸ್ಕ್ ನಮ್ಮ ದೇಶದ ಬಂಡವಾಳಶಾಹಿಗಳನ್ನ ಅಸ್ಥಿರಗೊಳಿಸುವಲ್ಲಿ ನಿರತರಾಗಿದ್ದಾರೆ. ಅದಾನಿ ಅಸ್ಥಿರಗೊಂಡ್ರೆ ಮೋದಿ ಸರ್ಕಾರ ಕೂಡ ತಂತಾನೆ ಅಸ್ಥಿರಗೊಳ್ಳತ್ತೆ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತು. ಎಲಾನ್ ಮಸ್ಕ್ ಭಾರತ ಸರ್ಕಾರವನ್ನ ಅಸ್ಥಿರಗೊಳಿಸೋಕೆ ಪ್ರಯತ್ನಿಸ್ತಿರೋ ಬಗ್ಗೆ ಬಿಜೆಪಿ ಮತ್ತದರ I T cell ಒಂದು ಮಾತನ್ನೂ ಹೇಳೋಕೆ ತಯಾರಿಲ್ಲ. ಅದಾನಿಯನ್ನ ಉಳಿಸುವ ಯತ್ನದಲ್ಲಿ ಮೋದಿ ಸರ್ಕಾರ ಇಡೀ ದೇಶವನ್ನ ಮುಳುಗಿಸ್ಲಿದ್ಯಾ? ಇದು ಈಗ ಕಾಡುವ ಅತಿದೊಡ್ಡ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.